ಹಲೋ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಪರಂಗಿಯಲ್ಲಿ ಹಲ್ವಾ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನೊಂದು ಪರಂಗಿ ತೊಗೊಂಡಿದ್ದೀನಿ. ಸೊ ಪರಂಗಿ ಸಿಪ್ಪೆ ಕಂಪ್ಲೀಟಾಗಿ ನಾನು ತೆಗಿತೀನಿ. ನಾನು ಇದರಲ್ಲಿ ಅರ್ಧ ಪರಂಗಿ ಯೂಸ್ ಮಾಡ್ತೀನಿ, ಅಂದರೆ ಒಂದೂವರೆ ಕಪ್ಪಷ್ಟು ನಾನು ಪರಂಗಿನ ನಾನು ಯೂಸ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ಸಿಪ್ಪೆನ ನಾವು ತೆಗಿಬೇಕಾಗತ್ತೆ. ಸೊ ತುಂಬ ರುಚಿಯಾಗಿರುತ್ತೆ, ಈಸಿಯಾಗೂ ಇದೆ. ಪ್ರತಿದಿನ ಅದೇ ಹಲ್ವ ತಿಂದು ಬೋರಾಗಿರುತ್ತೆ. ಇದೊಂದು ಹೊಸ ರೀತಿಯಾಗಿ ಟ್ರೈ ಮಾಡೋಣ ಬನ್ನಿ. ಸೊ ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಕಂಪ್ಲೀಟಾಗಿ ನಾನು ಬೀಜನ ತೆಗಿತಾ ಇದ್ದೀನಿ. ಸೊ ನೋಡಿ, ಇದನ್ನು ನಾನು ತುರ್ಕೋತೀನಿ. ನೀವು ಬೇಕಾದರೆ ಮಿಕ್ಸಿಗೂ ಕೂಡ ಗ್ರೈಂಡ್ ಮಾಡ್ಕೋಬೋದು ನೈಸಾಗಿ, ಬಟ್ ನಾನು ಇದನ್ನು ಆದಮೇಲೆ ನಾನು ಒಂದೂವರೆ ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ, ಮಿಲ್ಕ್ ಪೌಡರ್ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಸೊ ತುರ್ಕೊಂಡಿರೋ ಪಪಾಯ ಕೂಡ ನಾನು ತೊಗೊಂಡಿದ್ದೀನಿ, ಹಾಗೆ ಕಾಲು ಕಪ್ಪಷ್ಟು ಸಕ್ಕರೆ ಕೂಡ ನಾನು ತಗೊಂಡಿದ್ದೀನಿ. ಇದಾದಮೇಲೆ ಒಂದು ಸೊ ಕಡಾಯಿ ಕಾದಿದೆ, ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ನಾನು ತುಪ್ಪ ಆ್ಯಡ್ ಮಾಡ್ತೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ನಾನು ಇದರಲ್ಲಿ ಡೀಪ್ ಫ್ರೈ ಮಾಡ್ಕೋತೀನಿ. ಸೊ ಮಿಲ್ಕ್ ಪೌಡರ್ ನಿಮಗೆ ಆಪ್ಷನಲ್, ನೀವು ಸಣ್ಣ ರವೆ ಕೂಡ ತೊಗೋಬೋದು ಅಥವಾ ಬಾಂಬೆ ರವೆ ಕೂಡ ತೊಗೋಬೋದು. ತುಪ್ಪದಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಕಾರಣ ಇಷ್ಟೇ ಅಲ್ವಾ, ನಮಗೆ ಸ್ವಲ್ಪ ಥಿಕ್ನೆಸ್ ಬರಲಿ ಅಂದ್ಬಿಟ್ಟು ನಾವು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ನಾನು ತುರ್ಕೊಂಡಿರೋ ಪಪಾಯನ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕಾಗುತ್ತೆ, ಅಲ್ಲಿವರೆಗೂ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸೊ ತುಂಬ ಈಸಿ, ರುಚಿಯಾಗಿದೆ, ಟೇಸ್ಟ್ ಕೂಡ ಡಿಫ್ರೆಂಟಾಗಿದೆ. ಟ್ರೈ ಮಾಡಿ, ಮಕ್ಕಳು ಕೂಡ ಇಷ್ಟಪಡ್ತಾರೆ, ಹಾಗೆ ದೊಡ್ಡವರು ಕೂಡ ಇಷ್ಟಪಡ್ತಾರೆ. ಸೊ ನೋಡಿ, ಈ ಥರ ನಾನು ಫ್ರೈ ಮಾಡ್ಕೋತೀನಿ. ಸೊ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನಾನು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತೀನಿ. ಮಿಲ್ಕ್ ಪೌಡರ್ ನಾನು ಆ್ಯಡ್ ಮಾಡೋದು ಸ್ವಲ್ಪ ಗಟ್ಟಿಯಾಗಲಿ ಅಂದ್ಬಿಟ್ಟು ನಾನು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತೀನಿ. ಬೇಕಾದ್ರೆ ನೀವು ರವೆ ಕೂಡ ಹಾಕ್ಕೋಬೋದು. ಸೊ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸೊ ಇದಾದಮೇಲೆ ನಾನು ಕಾಲು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೋತೀನಿ. ನಿಮಗೆ ಇದು ಸ್ವೀಟ್ ನೋಡ್ಕೊಳ್ಳಿ, because papaya ಕೂಡ ಸ್ವೀಟ್ ಇರುತ್ತೆ, ಜಾಸ್ತಿ ಸ್ವೀಟ್ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಪಪಾಯ ತೊಗೊಂಡಿದ್ದೀನಿ. ನಾನು ಕಾಲು ಕಪ್ಪಷ್ಟು ನಾನು ಶುಗರ್ ಹಾಕ್ತಾಯಿದ್ದೀನಿ. ಎಸ್, ಪರಂಗಿ ಹಲ್ವಾ ರೆಡಿಯಾಗಿದೆ, ಡಿಫ್ರೆಂಟ್ ಟೇಸ್ಟ್ ಇದೆ. ಸೊ ದ್ರಾಕ್ಷಿ ಗೋಡಂಬಿ ನಾನು ಟಾಪಿಂಗ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಸೊ ಒಂದು ಸಲ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೊಡಿ.